ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಾವಿನ ಹಣ್ಣಿನ ಸೀಸನ್ ಆದ ಕಾರಣ ಮಾವಿನ ಹಣ್ಣಿನ ಪಾಯಸ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಮಾಡೋದು ತುಂಬಾ ಸುಲಭ, ಹಾಗೆಯೇ ಇದನ್ನು ಮಾಡಲಿಕ್ಕೆ ಹತ್ತು ನಿಮಿಷ ಸಮಯ ಇದ್ದರೆ ಸಾಕು. ಈ ಪಾಯಸ ಮಾಡಿಟ್ಟು ಫ್ರಿಜ್ಜಿನಲ್ಲಿಟ್ಟು ಸ್ವಲ್ಪ ತಣ್ಣಗಾದ ನಂತರ ತಿಂದರೆ ಇದರ ಮುಂದೆ ಐಸ್ ಕ್ರೀಮ್ ಕೂಡ ಬೇಡ, ಅಷ್ಟು ರುಚಿ ಆಗ್ತದೆ. ಇದರಲ್ಲಿ ಕಾಲು ಕಪ್ಪು ಸಾಗು ತಗೊಂಡಿದ್ದೇನೆ. ಇದು ಚಿಕ್ಕ ಸಾಗು, ಇದಕ್ಕೆ ನೈಲನ್ ಸಾಗು ಅಂತಲೂ ಹೇಳ್ತಾರೆ. ಇದನ್ನು ಎರಡು ಮೂರು ಸಲ ನೀರಿನಲ್ಲಿ ತೊಳೆದ ನಂತರ ಇದನ್ನು ಕುಕ್ಕರಿಗೆ ಹಾಕಿಕೊಂಡು ಇದಕ್ಕೆ ಕಾಲು ಕಪ್ಪು ಸಾಗಿಗೆ ಒಂದು ಕಪ್ಪು ನೀರು ಹಾಕಿದ್ದೇನೆ. ದೊಡ್ಡ ಸಾಗು ಬರುತ್ತದೆ, ಅದರಲ್ಲಿ ಕೂಡ ಮಾಡಿಕೊಳ್ಬೋದು. ಅದರಲ್ಲಿ ಮಾಡೋದಾದರೆ ಕಾಲು ಕಪ್ಪು ಸಾಗಿಗೆ ಎರಡು ಕಪ್ಪು ನೀರನ್ನು ಹಾಕಿಕೊಳ್ಬೇಕು ಕುಕ್ಕರ್ನಲ್ಲಿ ಬೇಯಿಸುವಾಗ. ಈಗ ಸ್ವಲ್ಪ ನಾನು ಇದಕ್ಕೆ ತುಪ್ಪ ಹಾಕಿದ್ದೇನೆ. ತುಪ್ಪ ಹಾಕಿದ್ರೆ ಒಂದಕ್ಕೊಂದು ಸಾಗು ಅಂಟಿಕೊಳ್ಳೋದಿಲ್ಲ. ಕುಕ್ಕರ್ನ ಮುಚ್ಚಳ ಮುಚ್ಚಿ ಗ್ಯಾಸ್ ಆನ್ ಮಾಡಿ ಇದನ್ನು ಬೇಯಿಸಲಿಕ್ಕೆ ಇಟ್ಟು ಎರಡು ವಿಸಲ್ ಬರೋ ತನಕ ಬೇಯಿಸಿಕೊಳ್ಬೇಕು. ಆನಂತರ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಬಾದಾಮ್ ಹಾಗೆಯೇ ಸ್ವಲ್ಪ ಗೋಡಂಬಿ ಸ್ವಲ್ಪ ಪಿಸ್ತಾ ತಗೊಂಡಿದ್ದೇನೆ. ಈಗ ಇದನ್ನು ಡ್ರೈ ನಟ್ ಕಟ್ಟರಿಗೆ ಹಾಕಿ ಇದನ್ನು ಕಟ್ ಮಾಡ್ತಾ ಇದ್ದೇನೆ. ಅಥವಾ ಚಾಕುವಿನಲ್ಲಿ ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೋದು. ಇದರಲ್ಲಿ ಕಟ್ ಮಾಡಿದರೆ ತುಂಬ ತೆಳುವಾಗಿ ಸ್ಲೈಸ್ ಆಗಿ ಬರ್ತದೆ ಡ್ರೈ ನಟ್ಸ್ ಎಲ್ಲ. ಸ್ವೀಟ್ಸ್ ಮಾಡುವಾಗ ಅಥವಾ ಜ್ಯೂಸ್ ಮಾಡುವಾಗ ಅದರ ಮೇಲೆ ನಾವು ಸ್ವಲ್ಪ ಗಾರ್ನಿಷ್ಗೆ ಕೂಡ ಈ ರೀತಿ ಕಟ್ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿರ್ತದೆ ನೋಡಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಇದು ಕಟ್ ಆಗ್ತದೆ ನೋಡಿ, ತುಂಬ ತೆಳುವಾಗಿ ನೋಡಿ ಈ ರೀತಿ ಬರ್ತದೆ ಕಟ್ಟಾಗಿ. ತುಂಬ ಹಣ್ಣಾದ ಒಂದು ಮಾವಿನ ಹಣ್ಣನ್ನು ನೀರಿನಲ್ಲಿ ತೊಳೆದ ನಂತರ ಇದರ ಸಿಪ್ಪೆ ತೆಗಿತಾ ಇದ್ದೇನೆ. ಮಾವಿನ ಹಣ್ಣು ಈ ರೀತಿ ಚೆನ್ನಾಗಿ ಹಣ್ಣಾಗಿರಬೇಕು. ಮಾವಿನ ಹಣ್ಣು ಹಣ್ಣಾದರೆ ಕಲರ್ ಕೂಡ ಚೆನ್ನಾಗಿರ್ತದೆ. ಈ ಪಾಯಸಕ್ಕೆ ಹಾಕುವ ಮಾವಿನ ಹಣ್ಣು ಸ್ವಲ್ಪವೂ ಹುಳಿ ಇರಬಾರ್ದು, ತುಂಬ ಹಣ್ಣಾಗಿರುವಂಥದ್ದೇ ತಗೊಳ್ಬೇಕು. ಸಿಪ್ಪೆ ತೆಗೆದ ನಂತರ ನೋಡಿ ಇದನ್ನು ಈ ರೀತಿ ತುಂಬ ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಸ್ವಲ್ಪ ಮಾವಿನ ಹಣ್ಣು ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕಿಕೊಳ್ಬೋದು. ಎರಡು ವಿಸಲ್ ಆದ ನಂತರ ಗ್ಯಾಸ್ ಆಫ್ ಮಾಡಿದ್ದೆ. ನೋಡಿ ಸಾಗು ಚೆನ್ನಾಗಿ ಬೆಂದಿದೆ. ಈ ಸಾಗನ್ನು ನೀರಿನಲ್ಲಿ ನೆನೆಸಿಡಬೇಕಾಗಿಲ್ಲ, ಡೈರೆಕ್ಟ್ ಕುಕ್ಕರಿಗೆ ಹಾಕಿ ಬೇಯಿಸಿಕೊಂಡ್ರೆ ಸಾಗು ಚೆನ್ನಾಗಿ ಬೇಯ್ತದೆ. ಈಗ ಒಂದು ಪಾತ್ರೆಗೆ ಎರಡು ಕಪ್ಪು ಹಾಲು ಹಾಕ್ತಾ ಇದ್ದೇನೆ. ಹಾಲು ಯಾವುದು ಬೇಕಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ನಂದಿನಿ ಬ್ಲೂ ಪ್ಯಾಕೆಟ್ ಯೂಸ್ ಮಾಡಿದ್ದೇನೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಕೇಸರಿಯನ್ನು ಹಾಕ್ತಾ ಇದ್ದೇನೆ. ಕೇಸರಿ ಇಲ್ಲದಿದ್ದರೆ ಕಲರ್ ಪುಡಿ, ಕಲರ್ ಬೇಕಿದ್ದರೆ ಹಾಕಿಕೊಳ್ಬೋದು, ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಇದನ್ನೀಗ ಗ್ಯಾಸ್ ಆನ್ ಮಾಡಿ ಈ ಹಾಲನ್ನು ಕುದಿಲಿಕ್ಕೆ ಇಡ್ತಾ ಇದ್ದೇನೆ. ಇದು ಕುದೀತಾ ಇರಲಿ. ಹಾಗೆಯೇ ಇನ್ನೊಂದು ಗ್ಯಾಸ್ ಸ್ಟವಲ್ಲಿ ನಾನಿಲ್ಲಿ ಕಡಾಯಿಯನ್ನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಒಂದು ಟೀ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಜಾಸ್ತಿ ಹಾಕಬೇಕಾಗಿಲ್ಲ, ಒಂದು ಟೀ ಸ್ಪೂನ್ ಹಾಕಿದರೆ ಸಾಕು. ಈಗ ತುಪ್ಪ ಸ್ವಲ್ಪ ಬಿಸಿ ಆಗುವಾಗ ಕಟ್ ಮಾಡಿಟ್ಟ ಈ ಮಾವಿನ ಹಣ್ಣನ್ನು ಹಾಕ್ತಾ ಇದ್ದೇನೆ. ಗ್ಯಾಸನ್ನು ಫುಲ್ಲು ಸ್ಲೋವಲ್ಲೇ ಇಟ್ಕೊಳ್ಬೇಕು, ಗ್ಯಾಸ್ ಫಾಸ್ಟ್ ಇಡಲಿಕ್ಕಿಲ್ಲ. ಈ ಮಾವಿನ ಹಣ್ಣು ಹಾಕಿದ ನಂತರ ಇದನ್ನು ಒಂದು ನಿಮಿಷ ಇದರಲ್ಲಿ ಫ್ರೈ ಮಾಡಿಕೊಳ್ಬೇಕು. ಮಾವಿನ ಹಣ್ಣು ಸ್ವಲ್ಪ ಫ್ರೈ ಆಗ್ತಾ ಬರುವಾಗ ಇದಕ್ಕೆ ಕಟ್ ಮಾಡಿಟ್ಟ ಈ ಡ್ರೈ ನಟ್ಸ್ ಹಾಕಿ ಅದರೊಟ್ಟಿಗೆ ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ.
ಒಟ್ಟಿಗೆ ಇದನ್ನು ಒಂದು ನಿಮಿಷ ಫ್ರೈ ಮಾಡಿದರೆ ಸಾಕು. ಕುದಿಸಲಿಕ್ಕೆ ಇಟ್ಟ ಹಾಲು ಕುದಿ ಬಂದಿದೆ. ಈಗ ಹಾಲನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಲು ಹಾಕಿದ ನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಮಿಕ್ಸ್ ಮಾಡಿದ ನಂತರ ಈಗ ಬೇಯಿಸಿಟ್ಟ ಸಾಗನ್ನು ಕೂಡ ಇದರ ಜೊತೆನೇ ಹಾಕಿಕೊಳ್ಬೇಕು. ಸಾಗು ಹಾಕಿದ ನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಕಾಲು ಕಪ್ಪು ಸಕ್ಕರೆ ಹಾಕ್ತಾ ಇದ್ದೇನೆ. ನನಗೆ ಸಿಹಿ ಜಾಸ್ತಿ ಬೇಡ, ಹಾಗಾಗಿ ನಾನಿಲ್ಲಿ ಕಾಲು ಕಪ್ಪು ಸಕ್ಕರೆ ಹಾಕಿದ್ದೇನೆ. ಸಿಹಿ ಜಾಸ್ತಿ ಬೇಕಿದ್ದರೆ ನಿಮ್ಮ ಸಿಹಿಗೆ ತಕ್ಕಾಗಿ ಸಕ್ಕರೆ ನೋಡಿಕೊಂಡು ಹಾಕಿ. ಇಲ್ಲಿ ಕಾಲು ಕಪ್ ಹಾಲು ತಗೊಂಡಿದ್ದೇನೆ. ಇದಕ್ಕೆ ನಾನಿಲ್ಲಿ ಒಂದು ಚಮಚದಷ್ಟು ಕಸ್ಟರ್ಡ್ ಪೌಡ್ರ್ ಹಾಕ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು, ಗಂಟೆ ಇಲ್ಲದಾಗೆ. ಇದು ಹಾಕೋದು ಆಪ್ಷನಲ್ಲು, ಪಾಯಸಕ್ಕೆ ಬೇಕಿದ್ದರೆ ಮಾತ್ರ ಹಾಕಿ, ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಹಾಗೆಯೇ ಪಾಯಸ ಮಾಡಿದರೆ ಕೂಡ ತುಂಬ ಒಳ್ಳೆಯದಾಗ್ತದೆ. ಕಸ್ಟರ್ಡ್ ಪೌಡ್ರ್ ಹಾಕಬೇಕಂತಲೇ ಇಲ್ಲ, ಹಾಕಿದರೆ ಇದೇನಾಗ್ತದೆ, ಸ್ವಲ್ಪ ಪಾಯಸ ದಪ್ಪ ಆಗ್ತದೆ ಕುದಿಯುವಾಗ ಅಂತೇಳಿ ಅಷ್ಟೇ. ಹಾಕದೇನು ಮಾಡಿದರೆ ಇದು ಪಾಯಸ ತುಂಬ ಚೆನ್ನಾಗಿ ಆಗ್ತದೆ. ಪಾಯಸ ರುಚಿ ಬರಲಿಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಇದಕ್ಕೆ ಉಪ್ಪು ಹಾಕುವಾಗ ಕೈಯಲ್ಲೇ ಸ್ವಲ್ಪ ಹಾಕಿಕೊಳ್ಳಿ, ಸ್ಪೂನಲ್ಲಿ ಉಪ್ಪನ್ನು ಹಾಕಲಿಕ್ಕೆ ಹೋಗಬೇಡಿ. ಉಪ್ಪು ಸ್ವಲ್ಪ ಜಾಸ್ತಿ ಆದರೂ ಒಳ್ಳೆಯದಾಗೋದಿಲ್ಲ. ಈಗ ಇದು ಒಂದು ಕುದಿ ಬಂದ ತಕ್ಷಣ ಗ್ಯಾಸ್ ಆಫ್ ಮಾಡಬೇಕು. ಕಸ್ಟರ್ಡ್ ಪುಡಿ ಹಾಕಿದ ಕಾರಣ ಇದು ಜಾಸ್ತಿ ಕುದಿದ್ರೆ ತುಂಬ ದಪ್ಪಾಗಿ ಬಿಡ್ತದೆ. ಒಂದು ಕುದಿ ಬಂದ ತಕ್ಷಣ ಗ್ಯಾಸನ್ನು ಆಫ್ ಮಾಡಬೇಕು. ಕಸ್ಟರ್ಡ್ ಪುಡಿ ಹಾಕದಿದ್ದರೆ ಪಾಯಸ ದಪ್ಪ ಆಗಲಿಕ್ಕೆ ಇದನ್ನು ಒಂದು ಐದು ನಿಮಿಷ ಇದನ್ನು ಕುದಿಸಿಕೊಳ್ಬೇಕು. ಆ ನಂತರ ಗ್ಯಾಸ್ ಆಫ್ ಮಾಡಿ. ಈಗ ಪಾಯಸ ರೆಡಿಯಾಗಿದೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಕೊಟ್ಟು ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Rekha kitchen Mangalore YouTube channel subscribe ಮಾಡಿ. ಗಾರ್ನಿಷಿಗೆ ಸ್ವಲ್ಪ ಕಟ್ ಮಾಡಿದ ಡ್ರೈ ನಟ್ಸ್ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕಟ್ ಮಾಡಿದ ಮಾವಿನ ಹಣ್ಣನ್ನು ಹಾಕ್ತಾ ಇದ್ದೇನೆ. ಮಾವಿನ ಹಣ್ಣಿನ ಪಾಯಸ ಮಾಡಿ ತಿನ್ನದವರು ಒಂದ್ಸಲ ಖಂಡಿತ ಮಾಡಿ ನೋಡಿ, ತುಂಬಾ ರುಚಿಯಾಗಿರ್ತದೆ. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.